ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ. ಸ್ನೇಹಿತರೆ, ಇದೀಗ ಸರ್ಕಾರಿ ನೌಕರರಿಗೆ ಶಾಕಿಂಗ್ ಸುದ್ದಿಯೊಂದು ಇದೆ. ಜನವರಿಯಿಂದ ಸರ್ಕಾರಿ ನೌಕರರ ಖಾತೆಗೆ ತುಟ್ಟಿ ಭತ್ಯೆ ಬರೋದಿಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸೊ ಹೊಸ ವರ್ಷದ ಹೊಸ್ತಿನಲ್ಲೇ ಇದೀಗ DA ಬಗ್ಗೆ ಶಾಕಿಂಗ್ ಸುದ್ದಿಯೊಂದು ಹೊರಬಿದ್ದಿದೆ. ಹಾಗಿದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸ್ನೇಹಿತರೆ, 8ನೇ ವೇತನ ಆಯೋಗವನ್ನ ಈಗಾಗಲೇ ರಚನೆ ಮಾಡಲಾಗಿದೆ. ಅದರ ಉಲ್ಲೇಖಿತ ನಿಯಮಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಅಕ್ಟೋಬರ್ 28ರಂದು ಅನುಮೋದಿಸಿದ್ದಾರೆ. ಸೊ ಔಪಚಾರಿಕವಾಗಿ ಇದೀಗ ಅದನ್ನ ಬಿಡುಗಡೆ ಕೂಡ ಮಾಡಲಾಗ್ತಾ ಇದೆ. ಅಕ್ಟೋಬರ್ನಲ್ಲಿ ಸರ್ಕಾರವು ವರ್ಷದ ಅಂತಿಮ ತುಟ್ಟಿ ಭತ್ಯೆ ಹೆಚ್ಚಳವನ್ನು ಕೂಡ ಅನುಮೋದಿಸಿದೆ. ಆದರೆ 8ನೇ ವೇತನ ಆಯೋಗ ಯಾವಾಗ ಜಾರಿ ಬರ್ತದೆ ಎಂಬುದನ್ನ ಇನ್ನೂ ಕೂಡ ಖಚಿತಪಡಿಸಿಲ್ಲ. ಸೊ ಹೀಗಾಗಿ ಇದೀಗ ಮುಂದಿನ DA ಹೆಚ್ಚಳದ ಬಗ್ಗೆ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಸೊ ತುಟ್ಟಿ ಭತ್ಯೆ ಹೆಚ್ಚಳ ಎಂದಿನಂತೆ ಮುಂದುವರಿತವೆ ಅಥವಾ ಹೊಸ ವೇತನ ರಚನೆಯನ್ನ ಪರೀಕ್ಷಿಸುವವರೆಗೆ ಅವುಗಳನ್ನ ತಡೆ ಹಿಡಿತಾರಾ ಎನ್ನುವ ಕುತೂಹಲ ಕೂಡ ಇದೀಗ ಮೂಡಿದೆ. ಪ್ರಸ್ತುತ 7ನೇ ವೇತನ ಆಯೋಗದ ಶಿಫಾರಸುಗಳ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರವನ್ನು 6 ತಿಂಗಳಿಗೊಮ್ಮೆ ಪರಿಷ್ಕರಣೆ ಮಾಡ್ತದೆ. ಇನ್ನು 7ನೇ ವೇತನ ಆಯೋಗದ ಶಿಫಾರಸುಗಳು ಡಿಸೆಂಬರ್ 2025ರಲ್ಲೇ ಮುಕ್ತಾಯಗೊಳ್ಳುತ್ತವೆ. ಸೊ ಜನವರಿ 2026ರ ನಂತರವೂ ತುಟ್ಟಿ ಭತ್ಯೆ ಈಗಿರುವಂತೆಯೇ ಮುಂದುವರಿತವೆ ಎನ್ನುವುದು ಇನ್ನೂ ಕೂಡ ತಜ್ಞರ ಭರವಸೆಯಾಗಿದೆ. ಆದರೆ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಸೊ ತುಟ್ಟಿ ಭತ್ಯೆಯನ್ನ ಈಗಿರುವ ಮೂಲ ವೇತನದ ಶೇಕಡವಾರು ಪ್ರಮಾಣದಲ್ಲಿ ಲೆಕ್ಕ ಹಾಕಲಾಗ್ತಾ ಇದೆ. ಪ್ರಸ್ತುತ ಇದನ್ನ ಈಗ ಬಳಸಿಕೊಂಡು ವರ್ಷಕ್ಕೆ 2 ಬಾರಿ ಅಂದ್ರೆ ಜನವರಿ ಮತ್ತೆ ಜುಲೈನಲ್ಲಿ ಪರಿಷ್ಕರಣೆ ಮಾಡಲಾಗ್ತಾ ಇದೆ. ಆದ್ರೆ ತುಟ್ಟಿ ಭತ್ಯೆಯನ್ನ ಮೂಲ ವೇತನದೊಂದಿಗೆ ಜೋಡಿಸುವ ಯಾವುದೇ ಪ್ರಸ್ತಾಪ ಇದೀಗ ಸರ್ಕಾರದ ಪರಿಗಣನೆಯಲ್ಲಿ ಇಲ್ಲ ಅಂತ ಹೇಳಿ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಅವರು ಇದೀಗ ಲೋಕಸಭೆಗೆ ನೀಡಿದ ಲಿಖಿತ ಉತ್ತರದಲ್ಲಿ ಕೂಡ ತಿಳಿಸಿದ್ದಾರೆ. ಹಾಗಾಗಿ 8ನೇ ವೇತನ ಆಯೋಗವು ಸಂಪೂರ್ಣವಾಗಿ ಜಾರಿಗೆ ಬಂದಾಗ ಕೇಂದ್ರ ಸರ್ಕಾರ ತುಟ್ಟಿ ಭತ್ಯೆಯ ಒಂದು ಭಾಗವನ್ನ ಮೂಲ ವೇತನದೊಂದಿಗೆ ಜೋಡಿಸಬಹುದು ಅಂತ ಹೇಳಿ ತಜ್ಞರು ಕೂಡ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.